ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಹಿನ್ನೆಲೆ ಹಿಂದೂ ಸಂಗಮ ಆಯೋಜನಾ ಸಮಿತಿ ಉಳ್ಳಾಲ ತಾಲೂಕು ವತಿಯಿಂದ ಪೆರ್ಮನ್ನೂರು ಮಂಡಲದ ಹಿಂದೂ ಸಂಗಮ ಸಮಾಗಮ. ಹಿಂದೂ ಸಂಗಮ ಆಯೋಜನಾ ಸಮಿತಿ ಉಳ್ಳಾಲ ತಾಲೂಕು ಇದರ ವತಿಯಿಂದ ತಾಲೂಕಿನ 10 ಮಂಡಲಗಳಲ್ಲಿ ಹಿಂದೂ ಸಂಗಮ ಕಾರ್ಯಕ್ರಮವು ನಡೀತಾ ಇದ್ದು, ನಿನ್ನೆ ಪೆರ್ಮನ್ನೂರು ಮಂಡಲದ ಹಿಂದೂ ಸಂಗಮ ಕಾರ್ಯಕ್ರಮ ಕುತ್ತಾರಿನ ರಾಜರಾಜೇಶ್ವರಿ ದೇವಳದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಂಗಳೂರು ವಿಭಾಗದ ಸಹ ವ್ಯವಸ್ಥಾ ಪ್ರಮುಖ ಸ್ವಾಮಿ ಪ್ರಸಾದ್ ಮಂಗಳೂರು ಅವರು, ಇಡೀ ದೇಶದಾದ್ಯಂತ 80,000 ಸ್ಥಳಗಳಲ್ಲಿ ಇದೇ ರೀತಿ ಹಿಂದೂಗಳು ರಾಷ್ಟ್ರ, ಧರ್ಮ, ಸಂಸ್ಕೃತಿ ಹಾಗೂ ಸಮಾಜದಲ್ಲಿ ನಮ್ಮ ಕರ್ತವ್ಯ ಏನೆಂದು ಚಿಂತನೆ ನಡೆಸಲು ಒಟ್ಟು ಸೇರುತ್ತಿದ್ದಾರೆ. ಇದು ಸಂಘವನ್ನ ವಿಜೃಂಭಿಸಿ ಮಾತನಾಡುವ ಭಾಷಣದ ಕಾರ್ಯಕ್ರಮವಲ್ಲ, ಹಿಂದುವಾಗಿ ಧರ್ಮದ ಉಳಿವಿಗೆ ನಾವೇನು ಮಾಡಬೇಕೆಂಬುದರ ಬಗ್ಗೆ ತಿಳಿಯುವ ಕಾರ್ಯಕ್ರಮವಾಗಿದೆ. ಯಾರನ್ನು ಕೂಡ ಇಲ್ಲಿಂದ ಓಡಿಸಿ ಹಿಂದೂ ರಾಷ್ಟ್ರವನ್ನ ಕಟ್ಟುವುದು ನಮ್ಮ ಸಂಸ್ಕೃತಿಯಲ್ಲ. ಎಲ್ಲರನ್ನ ಒಟ್ಟು ಸೇರಿಸಿ ದೇಶವನ್ನ ಪರಮ ವೈಭವದತ್ತ ಕೊಂಡೊಯ್ಯುವುದೇ ನಮ್ಮ ಹಿಂದೂ ಸಂಸ್ಕೃತಿಯಾಗಿದೆ ಎಂದು ಕರೆಯನ್ನ ನೀಡಿದ್ರು.
ಇಲ್ಲಿ ನಾವು ಸೇರಿರುವಂತಹ ಇವತ್ತಿನ ಈ ಕಾರ್ಯಕ್ರಮದ ರೀತಿ ಇಡೀ ದೇಶದಲ್ಲಿ 80,000 ಕಾರ್ಯಕ್ರಮಗಳಾಗ್ತಾ ಇವೆ. ಜನವರಿಯಿಂದ ಮಾರ್ಚ್ವರೆಗೆ 80,000 ಸ್ಥಾನಗಳಲ್ಲಿ ಈ ರೀತಿ ಹಿಂದೂಗಳು ಒಟ್ಟಾಗಿ ನಮ್ಮ ರಾಷ್ಟ್ರ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಹಿಂದೂ ಸಮಾಜ, ಇದರಲ್ಲಿ ನಮ್ಮ ಕರ್ತವ್ಯ ಏನು ಅನ್ನುವಂಥದ್ದನ್ನು ಚಿಂತನೆ ಮಾಡಲಿಕ್ಕೋಸ್ಕರ ಸೇರ್ತಾ ಇದ್ದಾರೆ. ಈಗಾಗಲೇ ಹೇಳಿದರು ಭಾಷಣದಲ್ಲಿ ಸಂಘದ ಶತಾಬ್ದಿಯ ಮಹತ್ವ, ಸಂಘದ ಮಹತ್ವ, ಹಿಂದುತ್ವದ ಮಹತ್ವ ಹೇಳ್ತಾರೆ ಅಂತೇಳಿ. ಆದರೆ ಇಡೀ ದೇಶದಲ್ಲಿ ಈ ಕಾರ್ಯಕ್ರಮದಲ್ಲಿ ಆಗಬೇಕಾದ್ದು ಏನು ಅಂತ ಕೇಳಿದರೆ, ಸಂಘವನ್ನು ವಿಜೃಂಭಿಸಿ ಮಾತಾಡುವಂತಹ ಭಾಷಣ ಅಲ್ಲ, ಬದಲಾಗಿ ಹಿಂದೂ ಸಮಾಜ, ಪ್ರತಿಯೊಬ್ಬ ಹಿಂದೂ ತನ್ನ ಕರ್ತವ್ಯ ಏನು ನನ್ನ ಧರ್ಮ ರಕ್ಷಣೆಯಲ್ಲಿ ಅನ್ನುವಂತಹ ಕರ್ತವ್ಯ ಬೋಧದ ಜಾಗೃತಿ ಆಗಬೇಕು ಅನ್ನುವಂತಹ ಒಂದು ಉದ್ದೇಶ ಇರುವಂಥದ್ದು. ಈ ವರ್ಷ ನಮಗೆ ಒಂದು ಅಭೂತಪೂರ್ವ ವರ್ಷ. ಯಾಕೆ ಅಂತ ಕೇಳಿದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ನಮ್ಮೆಲ್ಲರನ್ನ ಒಂದು ಮಾಡ್ತಿರುವಂತಹ ರಾಷ್ಟ್ರೀಯ ಸೇವಕ ಸಂಘಕ್ಕೆ 100 ವರ್ಷ. ಹಾಗೆ ಸ್ವಾತಂತ್ರ್ಯದ ಕಿಚ್ಚು ಅದು ತುಂಬ ನೀರಸವಾಗಿ ಹೋಗ್ತಾ ಇರುವಾಗ ಅದನ್ನು ಹೆಚ್ಚಿಸಿದಂತಹ, ಸ್ಫೂರ್ತಿಯನ್ನು ತುಂಬಿದಂತಹ, ಸ್ವಾತಂತ್ರ್ಯಕ್ಕೆ ಅದರ ಹೋರಾಟಕ್ಕೆ ಹೊಸ ವೇಗವನ್ನು ಕೊಟ್ಟಂತಹ ವಂದೇ ಮಾತರಂಗೆ 150ನೇ ವರ್ಷ. ಹಾಗಾಗಿ ಈ ಎರಡು ಕಾರಣಗಳಿಗೆ ಇದೊಂದು ಅಭೂತಪೂರ್ವ ವರ್ಷ. ಈ ಭೂಮಿಯಲ್ಲಿ, ಭಾರತದಲ್ಲಿ ಹುಟ್ಟಿದಂತಹ ನಾವುಗಳು ಬಹಳ ಪುಣ್ಯವಂತರು ಬಂಧುಗಳೇ. ಯಾಕೆ ಪುಣ್ಯವಂತರು ಅಂತ ಕೇಳಿದರೆ, ಇದು ದೇವಭೂಮಿ, ಇದು ಪುಣ್ಯಭೂಮಿ. ಸ್ವಾಮಿ ವಿವೇಕಾನಂದರು ಇಡೀ ಭಾರತವನ್ನು ಸುತ್ತಾಡಿ ಬಂದ ನಂತರ ಭಾರತವನ್ನು ಅರ್ಥೈಸಿಕೊಂಡರು. ವಿದೇಶಕ್ಕೆ ಹೋಗಿ ಭಾರತದ ಹಿರಿಮೆ ಗರಿಮೆಯನ್ನು ಹೇಳಬೇಕು ಅಂತ ಹೇಳಿ ಇಡೀ ವಿದೇಶವನ್ನು ಪರ್ಯಟನೆ ಮಾಡ್ತಾರೆ, ಇಡೀ ಪ್ರಪಂಚವನ್ನು ಪರ್ಯಟನೆ ಮಾಡ್ತಾರೆ. ಇಡೀ ಪ್ರಪಂಚವನ್ನು ಪರ್ಯಟನೆ ಮಾಡಿ ವಾಪಸ್ ಭಾರತಕ್ಕೆ ಬಂದಾಗ, ಭಾರತದ ನೆಲಕ್ಕೆ ಕಾಲಿಟ್ಟಾಗ ಸ್ವಾಮಿ ವಿವೇಕಾನಂದರು ಈ ಮಣ್ಣನ್ನು, ಈ ಭೂಮಿಯ ಮಣ್ಣನ್ನು, ಒಂದು ಹಿಡಿ ಮಣ್ಣನ್ನು ತೆಗೆದು ತನ್ನ ಮೈ ಮೇಲೆ ಹಾಕೊಳ್ತಾರೆ. ಯಾಕೆ ಅಂತ ಕೇಳಿದರೆ, ನಾನು ಇಡೀ ಭೋಗ ಭೂಮಿಯನ್ನು ಸುತ್ತಾಡಿಕೊಂಡು ಬಂದಿದ್ದೇನೆ, ಹಾಗೆ ಸುತ್ತಾಡುವಾಗ ಏನಾದರೂ ನನ್ನ ಮೈಗೆ ಮನಸ್ಸಿಗೆ ಕೆಲವು ಸಂಗತಿಗಳು ಅಂಟಿಕೊಂಡಿದ್ರೆ ಈ ಮಣ್ಣಿನಿಂದ ಅದು ತೊಲಗಲಿ ಅಂತ ಹೇಳಿ ಈ ಮಣ್ಣನ್ನು ಮೈ ಮೇಲೆ ಸುರಿಸ್ತಾರೆ, ಮಣ್ಣಿನ ಸ್ನಾನವನ್ನು ಮಾಡ್ತಾರೆ. ಯಾಕೆ ಅಂತ ಕೇಳಿದರೆ, ಇದು ಪುಣ್ಯಭೂಮಿ, ಇದು ದೇವಭೂಮಿ. ನಾವು ದಿನನಿತ್ಯ ಪೂಜೆ ಮಾಡುವಂತಹ, ಸ್ಮರಿಸುವಂತಹ ದೇವರುಗಳು ಅವತಾರ ಎತ್ತಲಿಕ್ಕೆ ಆಯ್ಕೆ ಮಾಡಿರುವ ಭೂಮಿ ಯಾವುದು ಅಂತ ಕೇಳಿದರೆ ಅದು ನಮ್ಮ ಭಾರತ.
ಮಾಡೂರು ಮರಿಯಾನಪಾಲು ಶಿವಗಿರಿ ಶಿವದುರ್ಗಾಂಬ ಮಠದ ಶ್ರೀ ದುರ್ಗಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಿ, ಸಂಘದಲ್ಲಿದ್ದರೆ ಸಂಸ್ಕಾರ ಉಳಿಯಲು ಸಾಧ್ಯ. ಸಂಘದಲ್ಲಿರುವ ಅನೇಕ ಸ್ವಯಂ ಸೇವಕರಿಗೆ ಇಂದು ಸಮಾಜದ ಸಹಕಾರ ಸಿಗ್ತಾ ಇಲ್ಲ. ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಹಿಂದೂಗಳೆಲ್ಲರೂ ಒಟ್ಟಾಗಿ ನಮ್ಮ ಧರ್ಮ ರಕ್ಷಣೆಗೆ ಮುಂದಾಗಬೇಕಿದೆ. ಇಲ್ಲವಾದರೆ ನೆರೆ ರಾಷ್ಟ್ರದ ಹಿಂದೂಗಳಿಗಾದ ಪರಿಸ್ಥಿತಿಯೇ ಇಲ್ಲಿನ ಹಿಂದೂಗಳಿಗೂ ಎದುರಾಗಬಹುದು. ಹಿಂದೂ ಧರ್ಮದ ಪ್ರತೀಕವಾದ ಕೇಸರಿ ಧ್ವಜವನ್ನೇ ಹಿಡಿಯಬಾರದೆಂದು ಧರ್ಮದೊಳಗೆ ರಾಜಕೀಯ ತರಲಾಗ್ತಾ ಇದೆ. ಧರ್ಮದ ಒಳಗೆ ರಾಜಕೀಯ ಬಂದರೆ ಧರ್ಮ ಉಳಿಯಲು ಸಾಧ್ಯವಿಲ್ಲ ಅಂತ ಎಚ್ಚರಿಸಿದ್ದಾರೆ.
ಹಿಂದೂ ಸಂಗಮ ಬಂಡ RSS ಪನ್ಪುನ ಒಂಜಿ ಸಂಗಡು ಏರಿ ಐತ ಪಿರವು ಸ್ವಾರ್ಥ ಮನೋಭಾವನೆ ಇಜ್ಜಂದೆ ಧರ್ಮದ ಭಾವನೆಯನ್ನು ಗುರುತಿಸ ಒಂದು ಬತ್ತೆರ ಆಗಲೇ ಖಂಡಿತ ಸಂಸ್ಕಾರ ಒರಿಯರ ಸಾಧ್ಯತೆ ಉಂಟು ಈ ಸಂಘಟನೆ ಹೇಳ್ದು. ಇಂದು ಸಂಘಟನೆ ಬಂಡ ಎನ್ನ ತೆರಿ ಮಟ್ಟಿಗೆ ಯಾನ ಒಂಜಿ 5ನೇ ಕ್ಲಾಸ್ ಹೊಡೆದು ಬೊಕ್ಕ RSS ಮುಖ್ಯ ಶಿಕ್ಷಕ ಆದ ಶಾಖೆ ಇತ್ತದ ITC ಆದ ಸಂಘಟನೆ ಬಲತನಾಗಲಿ ಇಲ್ಲ ಇಲ್ಲಾಗ ಬೈಟಾಗ ಪೋಂದಿತ್ತನಾಗಲಿ ಬೊಕ್ಕ ಕಾಲಾಂತರ ಆದ ಸನ್ಯಾಸಿತ್ವ ಸ್ವೀಕಾರ ಆಯೆ ಭಗವಂತನ ಪಾದಸ್ಪರ್ಶ ಅವು ಆಯರ್ಲ ಕಾರಣ ಇಂದುವೇ ಸಂಘಟನೆ. ದಯಪಂಡ ಸಂಗೊಡು ನಿಜವಾಯಿನ ಒಂದು ಸಂಸ್ಕಾರಗಳು ಒರಿಯರ ಸಾಧ್ಯತೆ ಉಂಡು ಪಂಡ್ಯರನ್ನು ಮೆಚ್ಚಿಸ ಒಂದುಲ್ಲೆ. ಸಂಗೊಡು ಏರಿತ್ತಿಲ್ಲ ಹಾಗೆ ಖಂಡಿತ ಸಂಸ್ಕಾರಗಳು ತಿಕ್ಕೊಂಡು ಆ ಸಂಸ್ಕಾರದ ಮುಖಾಂತರ ಜಗತ್ತಿಗೆ ಒಂದು ವ್ಯಕ್ತಿಯಾರ ಸಾಧ್ಯತೆ ಉಂಡು. ಧರ್ಮ ಉಂಡು ಪಂಡ ಸಮಾಜಗೂ ಏರು ಒಂಜಿ ಎಡ್ಡೆ ಕಾರ್ಯ ಮನ್ಪನ ನಮ್ಮ ಹಿರಿಯಕ್ಲನ ಸೇವೆ, ಧರ್ಮದ ಸೇವೆ, ಹಿರಿಯಕ್ಲನ ಸೇವೆ, ಸಮಾಜದ ಸೇವೆ, ಜಗತ್ತಿಗೆ ಬೋಡಿತ್ತಿನ ಭಾರತಕ್ಕೆ ಬೋಡಿತ್ತಿನಂಚಿನ ದೇಶ ಸೇವೆ ಏರು ಮನ್ಪಿನ ಅವೇ ಧರ್ಮ. ಆ ಧರ್ಮದ ಪ್ರಕಾರ ನಮ್ಮ ಇನಿ ಒಂಜಿ ಸಂಘದ ಒಂಜಿ ಪರಿಹಾರದ ಒಂಜಿ ಕಾರ್ಯಕ್ರಮ ಮಲ್ಪ ಪಂಡ ನಮಕ್ ಖುಷಿತ್ತ ವಿಷಯ. ನೆಟ್ಟು ದಾದ ಪಂಡ ಏರು ನೆಕ್ಕಿ ಯುಗ ಪುರುಷ ನೆತ್ತ ಮಿತ್ತ ಪ್ರೀತಿ ಇದ್ದು ಕೆಲಸ ಕಾರ್ಯಗಳ ಮನ್ಪೆರ ಅಕ್ಲಿಗೆ ನಮ್ಮ ಪರಿಪೂರ್ಣ ಸಹಕಾರ ಕೊರಡು. ಇತ್ತದ ಜೋಕ್ಲು ಮಾಂತ ಸಂಗಡು ಉಳ್ಳೇರು, ಕಾರ್ಯಕರ್ತರಾದ ಉಳ್ಳೇರು, ಅಗ್ಲಿಗೆ ದಾಲ ನೆತ್ತ ಸಹಕಾರಗಳು ತಿಕ್ಕು ಐರಾರ ನಮ್ಮ ಎತ್ತೋ ಜೋಕ್ಲು ಪರಿವರ್ತನೆ ಆರ ಸಾಧ್ಯತೆ ಉಂಡು. ಅವು ಆಯರ ಬುಡಿಯರ ಬಳ್ಳಿ ನಾನು ಪನ್ಪೆ ನಮ್ಮ ಸಂಘ ನಿತ್ಯಲ ಪರಿವರ್ತನೆ ಆವಡು. ಇಡೀ ನಮ್ಮ ಭಾರತ ದೇಶಡು ಇಡೀ ಜಗತ್ತಿಡು ನನ್ನ ದುಂಬುಗು ನಮಕ್ ಬದುಕಿರ ಕಷ್ಟ ಉಂಡು. ಇತ್ತೆ ತುಲೆ ಸದಾ ನಮ್ಮ ತೋನುಲ್ಲ ಬಾಂಗ್ಲಾದೇಶದ ಪರಿಸ್ಥಿತಿ, ಹಿಂದೂಗಳೇ ಇತ್ತದೇ ಹಿಂದೂಗಳಿಗೆ ಬದುಕುನ ಪರಿಸ್ಥಿತಿ ಇಜ್ಜಿ. ಅವೇ ನಮ್ಮ ಭಾರತಡ್ಲ ಇಂಚೆನಾಡ ಬರೆಯರ ಸಾಧ್ಯತೆ ಉಂಡು. ಇನಿ ನಮ್ಮ ಮಾಂತೆಲ್ಲ ಸೇರಿದು ಒಗ್ಗಟ್ಟಿತ್ತಿನ ಧರ್ಮನು ರಕ್ಷಣೆ ಮಂತ್ರ ಮಂತ್ರ ನಮಕಿ ಹಿಂದೂ ಧರ್ಮ ರಕ್ಷಣೆ ಆರ ಸಾಧ್ಯ ಉಂಡು, ನಮಕ್ ಬದುಕಿರ ಸಾಧ್ಯ ಉಂಡು. ನಮ್ಮ ಮಾಂತೆಲ್ಲ ನಮ್ಮ ಧರ್ಮ ರಕ್ಷಣೆ ಅನ್ಪರ ನಮ್ಮ ದುಂಬಾವಳು ಅಕ್ಲಕ್ಲನ ಧರ್ಮನ ಅಕ್ಲಕ್ಲನ ರಕ್ಷಣೆ ಮಂತಂದುಲ್ಲೇರು. ಅಂಚನೆ ನಮ್ಮ ಇಲಿಜಾರ ಅವನುಲ್ಲ ಅಕ್ಲು ದುಂಬು ಬರೋದುಲ್ಲೇರು. ನಮ್ಮ ಏತೋ ಪಿರವುಳ್ಳ ನಮ್ಮ ಉಳೈ ಕ್ಷೇತ್ರ ನಮ್ಮ ಧರ್ಮದ ಉಳೈ ನಮಕ್ ರಾಜಕೀಯ ಬರೆ ಬತ್ತಂದ ನಮ್ಮ ಧರ್ಮ ಖಂಡಿತ ತುಂಡಾರ ಸಾಧ್ಯ. ಈ ಸಂಘಟನದ ಉಳೈ, ಸಂಘದ ಉಳೈ, ಹಿಂದೂ ಧರ್ಮದ ಉಳೈ ರಾಜಕೀಯ ಎಪ್ಪಲ ಬರೆಯರ ಬಳ್ಳಿ ಬತ್ತಿನಾಡ ಮಂತ್ರಿ ನಮಕ್ ನಮ್ಮ ಹಿಂದುತ್ವ ದುಂಬಾರ ಕಷ್ಟ ಉಂಡು ಪಣ್ಣನುಳ್ಳ್ಯಾನು. ನಮ್ಮ ಹಿಂದೂ ಧರ್ಮ ಒಲಿಯೋಡು ನಾಡ ನಮ್ಮ ಅಂತೆಲ್ಲ ಒಗ್ಗಟ್ಟಾವಡು.
ಕಾರ್ಯಕ್ರಮದಲ್ಲಿ ಹಿರಿಯ ದೈವ ನರ್ತಕರಾದ ಮಾಯಿಲಾ ಕುತ್ತಾರು ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ರಸ್ತೆಯುದ್ದಕ್ಕೂ ಮೆರವಣಿಗೆ ಸಾಗಿದ್ದು ಮಕ್ಕಳ ಕುಣಿತ ಭಜನೆಯ ನಿನಾದ ಹಿಂದೂ ಸಂಗಮ ಮತ್ತಷ್ಟು ವಿಜೃಂಭಿಸಲು ಕಾರಣವಾಯಿತು. ಹಿಂದೂ ಸಂಗಮ ಆಯೋಜನಾ ಸಮಿತಿಯ ಮಹಿಳಾ ಪ್ರಮುಖ ಗಾಯತ್ರಿ ಕಿಶೋರ್ ಮಾತನಾಡಿ, ಧರ್ಮ ಸಂಸ್ಕೃತಿಯ ರಕ್ಷಣೆಯ ನಿಟ್ಟಿನಲ್ಲಿ ನಮ್ಮ ಮನೆಯ ಹೆಣ್ಣು ಮಕ್ಕಳು ದಾರಿ ತಪ್ಪದಂತೆ ಪೋಷಕರು ಜಾಗರೂಕತೆ ವಹಿಸಬೇಕಿದೆ. ಹೆತ್ತವರಿಗೆ ಹೆಗ್ಗಣ ಮುದ್ದೆಂಬ ಮಾತಿನಂತೆ ನಮಗೆ ನಮ್ಮ ಮಕ್ಕಳ ಮೇಲೆ 90% ಪ್ರೀತಿ ಇದ್ರೂ ಸಹ ಅವರ ಮೇಲೆ 1%ದಷ್ಟಾದರೂ ಸಂದೇಹವನ್ನು ಇಡಬೇಕಿದೆ. ಯಾಕೆಂದ್ರೆ ಮಕ್ಕಳ ಕೈಯಲ್ಲಿರುವ ಮೊಬೈಲ್ ಫೋನ್ಗಳೇ ಪೋಷಕರಿಗೆ ತಿಳಿಯದಂತೆ ಅನಾಹುತಗಳನ್ನು ಸೃಷ್ಟಿಸುತ್ತಿವೆ ಅಂತ ಕಿವಿ ಮಾತನ್ನ ಹೇಳಿದ್ದಾರೆ.
ನಮ್ಮ ಸಮಯ, ನಮ್ಮ ಯೋಚನೆ ಮಲ್ಪನ ಸಮಯ ನಮ್ಮ ಕಣ್ಣದ ಎದುರುಡುಂಡು ಬಂದಲೆ. ಮುಖ್ಯವಾದ ನಮ್ಮ ಅಪ್ಪೆಲ್ಲು ಒಂತೆ ಯೋಚನೆ ಮಲ್ಪುಗ ನಮ್ಮ ಸಮಾಜದ ಕಣ್ಣ ಐನ ನಮ್ಮ ಜವನ್ಯರ ಪೊಣ್ಣು ಜೋಕ್ಲೆನ ಬಗ್ಗೆ. ಪೊಣ್ಣು ಜೋಕಲು ಒಂತೆ ಸಾದಿ ತತ್ತು ನಡಪಂದ ಲೆಕ್ಕ ನಮ್ಮ ಅಕ್ಕಲೆನು ಬುಳೆಪಾವಡ ನಾವು ನಮ್ಮ ಕರ್ತವ್ಯ ಉಂಡು. ಹೆತ್ತವರಿಗೆ ಹೆಗ್ಗಣ ಮುಗ್ಗು ಮುದ್ದು ಒಂದು ಪಂಟರಿಗೆ ಪಂಡ ನಮ್ಮ ಜೋಕ್ಲೆಡ ನಮಕ್ ನಂಬಿಕೆಲ್ಲ ನಮಕ್ ಮೋಕೆಲ್ಲ ಜಾಸ್ತಿ. ನಮ್ಮಂಜ ಅಪ್ಪೆಲ್ಲ ಅಂಡ ನಮಕ್ ಬಾರಿ ಜಾಸ್ತಿ ಮೋಕೆಲ್ಲ ಪುರ ಅಂಡ ಒಂಜಿ ಪಾತೆರ ಪನ್ಪೆ ನಮಕ್ ಏತು ನಂಬಿಕೆ ಉಂಡ ಒಂಜಿ ಒಂಜಿ ಸ್ವಲ್ಪ 90% ನಂಬಿಕೆ ಅಕಲ ಮಿತ್ತದೀಕ 1% ಸಂದೇಹನ್ಲ ನಮ್ಮ ಅಕಲ ಮಿತ್ತ ದೀವನುಗ ಇನಿತ ಕಾಲ ಅಂಚೊಂಡು ದಾಯ ಪಂಡ ಅಕಲ್ನ ಕೈಟ್ ನಮನೆ ದೆತ್ತು ಕೊಡ್ತೀನಿ ಅಂಚಿನ ಮೊಬೈಲ್ ಫೋನ್ ಅವಿಟ್ ನಮಕ್ ತೆರಿಯಂದನೆ ಅವೇತೋ ಒಂಜಿ ಹೊಸ ಹೊಸತ್ ಆ್ಯಪ್ಲು ಪೂರ ಡೌನ್ಲೋಡ್ ಆವೊಂದುಂಡು. ಇನ್ಸ್ಟಾಗ್ರಾಮ್ ಆದುಪ್ಪು, ಫೇಸ್ಬುಕ್ ಆದುಪ್ಪು, ಇನ್ ಬೊಕ್ಕ ಅವತ್ತಂದೆ ಇನ್ ಬೊಕ್ಕ ಟ್ವಿಟ್ಟರ್ ಆದುಪ್ಪು, ಟೆಲಿಗ್ರಾಮ್ ಆದುಪ್ಪು, ಎಕ್ಸೆಟ್ರಾ ಎಕ್ಸೆಟ್ರಾ. ಏತ ನಮಕ್ ಗೊತ್ತುಂಡು, ನಮಕ್ ಗೊತ್ತಿಜ್ಜಂದ ನಂಚಿನ ಜೋಕ್ಲೆಗ್ ಗೊತ್ತಿತ್ತನ ಆ್ಯಪ್ಲು ಅವೇತಾ ಉಂಡು. ಅವೇತ ಒಟ್ಟುಗು ಆ ಮೊಬೈಲ್ ಉಪ್ಪುನ ಕಾಂಟ್ಯಾಕ್ಟ್ ನಂಬರ್ಸ್ ಅವು ನಮಕ್ ತೆರೆದು ಪುಜಿ ಅವೇತೋ ಬೇತೆ ಬೇತೆ ನಮೂನೆದ ಪುದೆರಡು ಸೇವ್ ಮಲ್ತುಪ್ಪ ನಮ್ಮ ಜೋಕುಲು ಅವೇತ ಬಗ್ಗೆ ನಮ್ಮ ಗಮನ ಕೊರಡಾಪುಂಡು.
ಇನ್ನು ಈ ಹಿಂದೂ ಸಂಗಮ ಕಾರ್ಯಕ್ರಮದಲ್ಲಿ ಕಾಪಿಕಾಡು ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ ಗಿರೀಶ್ ಕುಮಾರ್ ಯುಕೆ ಅಧ್ಯಕ್ಷತೆಯನ್ನು ವಹಿಸಿದ್ದು, ಕುತ್ತಾರು ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಉಪಾಧ್ಯಕ್ಷರಾದ ಜಗದೀಶ ಸಾಲಿಯಾನ್, ಸುರೇಶ್ ಆಚಾರ್ಯ ದೇರಳಕಟ್ಟೆ, ಜೀವನ್ ಕುಮಾರ್ ತೊಕ್ಕೊಟ್ಟು, ಪ್ರದೀಪ್ ಕೆರೆಬೈಲು ಸೇರಿದಂತೆ ಹಿಂದೂ ಸಮಾಜ ಬಾಂಧವರು ಭಾಗಿಯಾಗಿದ್ದಾರೆ.
ಈ ಒಂಜಿ ಹಿಂದೂ ಸಂಗಮ ಅದು ಎಡ್ಡೆ ಕಾರ್ಯಕ್ರಮ. ದಯಪಂಡ ಮಾತಾ ಒಂಜಿ ನಮ್ಮ ಒಗ್ಗಟ್ಟು ಮಲ್ಪುನಂಚಿನ ಕಾರ್ಯಕ್ರಮ. ಇಡೀ ನಮ್ಮ ಫಸ್ಟ್ ನಮ್ಮ ಅರ್ಥ ಮಲ್ತನು ನಮ್ಮ ಎಂಚಿನಂದು ಇತ್ತ ತೊಲಿ ನಮ್ಮ ಹಿಂದೂ ಅತಡ ಒಂಜಿ ನಮ್ಮ ಮನುಷ್ಯರು ಮನುಷ್ಯರು ನಮ್ಮ ದಾಲಾಜಿ ನಮ್ಮ ಒಂಜಿ ವಿದ್ಯುತ್ ಯಂತ್ರ ಲೆಕ್ಕನೆ. ಇನಿ ವಿದ್ಯುತ್ ಯಂತ್ರ ಒವ್ವೇ ಅವಡು ಟಿವಿ, ಫ್ರಿಜ್ ಅತಡ ಗ್ರೈಂಡರ್ ಐಕ್ ಕರೆಂಟ್ ಉಂಡು, ಕರೆಂಟ್ ಕನೆಕ್ಷನ್ ಉಪ್ಪುಂಡು. ಆ ಸ್ವಿಚ್ ತೆಕ್ಕ ಇಲಾಖೆನೇ ಅವು ಆ ಯಂತ್ರ ಉಂಟುಂಡು. ಅಂಚನೆ ಇನಿ ನಮ್ಮ ಮಾನವ ಶರೀರ ಪನ್ಪಿನ ಒಂಜಿ ಅವುಲ ಒಂಜಿ ಯಂತ್ರನೇ, ಅವು ಸ್ವಿಚ್ ನಮ್ಮ ದೇವರ ಕೈಟುಂಡು. ಇನಿ ಆತ್ಮ ಪನ್ಪಿನ ಒಂಜಿ ಕರೆಂಟ್ ನಮಕ್ಕ ಹರಿನಾಗ ಮಾತ್ರ ನಮ್ಮ ಒಂಜಿ ಈ ಶರೀರ ಕೆಲಸ ಮಲ್ಪುಂಡು. ಇನ್ನು ದೇವರು ಯಾಪ ಆ ಒಂಜಿ ಸ್ವಿಚ್ಚನ್ನು ಬಂದ್ ಮಲ್ಪೇರ ಅಡೆಗೆ ನಮ್ಮ ಆಯುಷ್ಯ ಪೋಣುದು ಲೆಕ್ಕ.